ಸವದತ್ತಿ ರೇಣುಕಾ ಮಹಾಮಾತೆ ಜಮದಗ್ನಿ ಮಹಾಮಹರ್ಷಿಯ ಪ- ಪತ್ನಿ, ಸಾಕ್ಷಾತ್ ಪಾರ್ವತಿಯ ಸ್ವರೂಪಿಣಿಯಾಗಿರ್ತಕ್ಕಂತಾಕಿ. ಆ ತಾಯಿ ಸಾಕ್ಷಾತ್ ಪಾರ್ವತಿಯ ಸ್ವರೂಪಿಣಿಯಾಗಿಯೇ ಸವದತ್ತಿ ಮಹಾ ಯಲ್ಲಮ್ಮ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆಗೊಂಡಿರ್ತಕ್ಕಂಥ ಮಹಾಶಕ್ತಿಯ ದೇವತೆ. ಆದ್ದರಿಂದ ಈ ಹಿಂದೂಪುರದ ಹನುಮಂತರಾಯಪ್ಪನವರು ಕೂಡ ಆ ಆ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅನಾದಿ ಕಾಲದಿಂದಲೂ ಇಲ್ಲಿ ಸಣ್ಣದವಾಗಿರ್ತಕ್ಕಂಥ ಆ ದೇವಿಯ ಪ್ರತಿಮೆಯನ್ನು ತಂದು ಸ್ಥಾಪನೆಯನ್ನು ಮಾಡಿದ್ರು. ಆಮೇಲೆ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಈ ಒಂದು ಮಂದಿರವನ್ನು ಕಟ್ಟಿ ನಮ್ಮ ಕಡೆಯಿಂದ ಪ್ರತಿಷ್ಠಾಪನೆಯನ್ನ ಮಾಡಿಸಿದ್ರು. ಇಲ್ಲಿ ನಡೆದಿರ್ತಕ್ಕಂಥ ಇಲ್ಲಿ ಸಾಕಷ್ಟು ಪವಾಡಗಳು ಕೂಡ ಅದಾವು. ಮನೋಭಿಷ್ಟ ಫಲಪ್ರಾಪ್ತಿಗಾಗಿ ಇಲ್ಲಿ ಸಾಕಷ್ಟು ಜನ ಏನೈತಲ್ಲ ಬಂದು ಆ ದೇವಿಯ ಸನ್ನಿಧಿಯಲ್ಲಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೇಳಿಕೊಂಡಾಗ ಎಲ್ಲವೂ ಕೂಡ ಪರಿಹಾರ ಆಗಿರ್ತಕ್ಕಂಥದ್ದು ನಾವು ಕೂಡ ಮನಗಂಡಿರ್ತಕ್ಕಂಥದ್ದು ಐತಿ. ಆದ್ದರಿಂದ ಈ ಕ್ಷೇತ್ರ ಬಹಳ ಪವಿತ್ರವಾಗಿರ್ತಕ್ಕಂಥದ್ದು. ಸೊ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ, ಪೌರ್ಣಮಿ, ಅಮಾವಾಸ್ಯೆ ಎಂದು ವಿಶೇಷ ಪೂಜೆಗಳು ನಡೀತಾ ಇರ್ತಕ್ಕಂಥದ್ದು. ಯಾರೋ ಕೂಡ ಸಂತಾನ ಅಥವಾ ರೋಗ ರುಜಿನಗಳ ನಿವಾರಣೆಗೋಸ್ಕರ, ವಿದ್ಯಾಭಿವೃದ್ಧಿಗೋಸ್ಕರ, ಯಾವುದೋ ಕೋರ್ಟ್ ಅಥವಾ ಕಚೇರಿ ಕೆಲಸಗಳು ಆಗದೇ ಇರ್ತಕ್ಕಂಥ ತಾಯಿಯ ಕ್ಷೇತ್ರದಲ್ಲಿ ಬಂದು ಪ್ರಾರ್ಥನೆಯನ್ನ ಮಾಡಿಕೊಂಡಿದ್ದಾದ್ರೆ ಅವರ ಕೆಲಸ ಕಾರ್ಯಗಳು ಯಶಸ್ವಿ ಆಗ್ತಾ ಇದ್ದಾವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ.
ವಿವಾಹ ಕನ್ಯಾ ಪೂಜೆ.
ನಾವು ಹುಲಿ ಹಿರೇಮಠದ ಶ್ರೀ ವೇದಮೂರ್ತಿ ಅಜ್ಜಯ ಶಾಸ್ತ್ರಿಗಳು ರಾಜಶೇಖರಯ್ಯ ಹಿರೇಮಠ, ಹುಲಿ ಸಿದ್ಧಾಂತ ಪಂಚಾಂಗಕರ್ತರು. ನಾವು ಸವದತ್ತಿ ಯಲ್ಲಮ್ಮ ಮಹಾಕ್ಷೇತ್ರದ ದೌಂದ ಹುಣ್ಣಿಮೆ ಮತ್ತು ಹೊಚ್ಚಲ ಹುಣ್ಣಿಮೆ ಕಾರ್ಯಕ್ರಮಗಳನ್ನ ನಮ್ಮ ವಂಶಜರಿಂದಲೇ ನಾವು ಇವತ್ತ ಆ ದೇವಸ್ಥಾನದ ಮುಖ್ಯಸ್ಥರು ಆಗಿರ್ತಕ್ಕಂಥ ಸರ್ಕಾರದ ವತಿಯಿಂದ ನಾವು ಏನವರು ಹೇಳಿರ್ತಾರಲ್ಲ ಆ ಪ್ರಕಾರ ನಾವು ಆ ದೇವಸ್ಥಾನಕ್ಕೆ ಹೋಗಿ ನಾವು ಆ ಕಾರ್ಯ ತಾಯಿಯ ಕ್ಷೇತ್ರ ಆ ತಾಯಿಯ ಕಾರ್ಯವನ್ನು ನಾವು ಮಾಡಿಕೊಂಡು ಬರ್ತಾ ಇರ್ತೇವೆ.
ಜಯದೇವಿ ನಮಸ್ತುಭ್ಯಂ ಜಯ ಭಕ್ತವರಪ್ರದೆ ಜಯಶಂಕರ ವಾಮಾಂಗೆ ಮಂಗಲೆ ಸರ್ವಮಂಗಲೆ ಘೃತವರ್ತಿ ಸಮಾವಿಕ್ತಂ ಗಣಸಾರ ಸುದೀಪಿತಂ ನೀರಾಜನಂ ಇದಂ ದೇವಿಂ ಗೃಹಾಣ ಶಿವನವಲ್ಲಭೆ. ರೇಣುಕಾ ಮಹಾಮಾತೆಯಲ್ಲಿ ನಮಸ್ಕರಿಸುತ್ತಾ, ನಾ ಶ್ರೀ ವೇದಮೂರ್ತಿ ವೀರೇಶ್ವರ ಶಾಸ್ತ್ರಿಗಳು, ಪಂಚಯ್ಯ ಹಿರೇಮಠ್, ಸಿಂದೋಗಿ.